ನಿಗೂಢ ಮಹಿಳೆ ಬಾಬಾ ವಂಗಾ ನುಡಿದ ಎರಡ್ ಸಾವಿರದ ಹತ್ತೊಂಬತ್ತರ ಭೀಕರ ಭವಿಷ್ಯ. ಆಕೆ ನಿಗೂಢ ಮಹಿಳೆ, ಹೆಸರು ಬಾಬಾ ವಂಗಾ. ಆಕೆ ನುಡಿದ ಭವಿಷ್ಯಗಳು ಭಯಾನಕವಾಗಿವೆ, ಹಾಗೆ ಅವುಗಳೆಲ್ಲ ಹಾಗೆ ನಿಜವಾಗಿವೆ ಕೂಡ. ಐಎಸ್ ಉಗ್ರ ಸಂಘಟನೆ ಪ್ರವರ್ಧಮಾನಕ್ಕೆ ಬರುತ್ತೆ. ಅಮೆರಿಕದ ಮೇಲೆ ಆದ ನೈನ್ ಹ್ಯಾಶ್ ಲೆವೆನ್ ದಾಳಿ, ಬ್ರೆಕ್ಸಿಟ್ ಸೇರಿದಂತೆ ಆ ಮಹಿಳೆ ನುಡಿದ ಭವಿಷ್ಯಗಳು ಒಂದ ಎರಡ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಈ ಮಹಿಳೆ ಸ್ತನ ಕ್ಯಾನ್ಸರ್ಗೆ ಬಲಿಯಾಗಿದ್ರು ಕೂಡ ಐವತ್ತೊಂದನೇ ಶತಮಾನದವರೆಗೂ ಏನೇನು ಸಂಭವಿಸುತ್ತೆ ಅನ್ನೋದನ್ನ ತಿಳಿಸ್ಬಿಟ್ಟಿದ್ದಾರೆ. ಆಕೆಯ ಪ್ರಕಾರ ಐವತ್ತೊಂದನೇ ಶತಮಾನವು ಈ ಬ್ರಹ್ಮಾಂಡದ ಅಂತ್ಯ. ಅದಿರ್ಲಿ, ಈ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಸಂಬಂಧಿಸಿದಂತೆ ಆಕೆ ಹೇಳಿದ ಭವಿಷ್ಯ ಏನ್ ಗೊತ್ತಾ? ಇಡೀ ವರ್ಷ ಪ್ರಾಕೃತಿಕ ವೈಪರೀತ್ಯಗಳು ಸಂಭವಿಸುತ್ತಂತೆ, ಆರ್ಥಿಕ ಸಂಕಷ್ಟಗಳು ಭಾರಿ ದೊಡ್ಡ ಪ್ರಮಾಣದಲ್ಲಿ ಎದುರಾಗತ್ವಂತೆ. ಇನ್ನು ಪ್ರಪಂಚದ ಅತಿ ದೊಡ್ಡ ಶಕ್ತಿ ಅಂತ ಪರಿಗಣಿಸುವ ಎರಡು ದೇಶಗಳ ನಾಯಕರ ಜೀವಕ್ಕೆ ಅಪಾಯ ಇದೆಯಂತೆ. ಬಾಬಾ ವಂಗಾ ಪ್ರಕಾರ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ರ ರಕ್ಷಣೆಗಿರುವ ತಂಡವೇ ವರ್ಷದ ಹನ್ನೆರಡು ತಿಂಗಳ ಒಳಗಾಗಿ ಅವ್ರನ್ನ ಕೊಲ್ಲೋಕೆ ಪ್ರಯತ್ನ ಮಾಡುತ್ತವಂತೆ. ತನ್ಮೇಲೆ ನಾಲ್ಕು ಹತ್ಯಾ ಯತ್ನಗಳು ನಡೆದಿವೆ ಅಂತ ಸ್ವತಃ ಪುಟಿನ್ ಮಾಹಿತಿ ಬಯಲು ಮಾಡಿದ್ದರು. ಕಾವಲಿಗಾಗಿ ಸದಾ ಇರುವ ಶಸ್ತ್ರಸಜ್ಜಿತ ತಂಡದಿಂದ ಇಂಥ ಪ್ರಯತ್ನ ವಿಫಲವಾಗಿದೆ. ಕ್ಯೂಬಾದ ನಾಯಕ ಫಿಡೆಲ್ ಕ್ಯಾಸ್ಟ್ರೋ ಮೇಲೆ ಐವತ್ತಕ್ಕೂ ಹೆಚ್ಚು ಬಾರಿ ಹತ್ಯಾ ಯತ್ನಗಳು ನಡೆದಿದ್ವು. ಅಂತಹದ್ರಿಂದ ತಪ್ಪಿಸ್ಕೊಂಡಿದ್ದ ಕ್ಯಾಸ್ಟ್ರೋ ಅವರು ದಾಳಿಗಳಿಂದ ತಪ್ಪಿಸ್ಕೊಳ್ಳೋ ಬಗ್ಗೆ ಪುಟಿನ್ಗೆ ಸಲಹೆ ಕೊಟ್ಟಿದ್ರಂತೆ. ಅವ್ರು ನನಗೆ ಹೇಳಿದ್ರು, ನಾನಿನ್ನೂ ಬದುಕಿದ್ದೀನಿ ಯಾಕೆ ಗೊತ್ತಾ? ನಾನ್ ಕೇಳ್ದೆ ಯಾಕೆ ಅಂತ. ಯಾಕಂದ್ರೆ ನನ್ನ ರಕ್ಷಣೆ ವಿಚಾರದ ಬಗ್ಗೆ ವೈಯಕ್ತಿಕವಾಗಿ ಗಮನ ಹರಿಸ್ತೀನಿ ಅನ್ನೋದಾಗಿ ತಿಳಿಸಿದ್ರು ಅಂತ ಪುಟಿನ್ ಹೇಳ್ಕೊಂಡಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿಗೂಢವಾದ ಕಾಯಿಲೆಯಿಂದ ಬಳಲ್ತಾರೆ. ಕಿವಿ ಕೇಳಿಸದೇ ಇರೋದು ಸೇರಿದಂತೆ ನಾನಾ ಆರೋಗ್ಯ ಸಮಸ್ಯೆಗಳು ಎದುರಿಸ್ತಾರೆ ಅಂತ ವಾಂಗಾ ಭವಿಷ್ಯ ನುಡಿದಿದ್ದಾರೆ. ಈಗಾಗಲೇ ಕ್ಯೂಬಾ ಹಾಗೆ ಚೀನಾದಲ್ಲಿರುವ ಅಮೆರಿಕದ ಅಧಿಕಾರಿಗಳಿಗೆ ಡೊನಾಲ್ಡ್ ಟ್ರಂಪ್ ವಿಚಾರದಲ್ಲಿ ಅಂತ ಅನುಭವಗಳಾಗಿವೆ. ಅಂದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಪತ್ತೆ ಹಚ್ಚಲಾಗದಂತಹ ಕಾಯಿಲೆಗಳು ಬರುತ್ತವೆ, ಅದರಿಂದ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಅಲ್ವಾ? ಇದು ಬಾಬಾ ವಂಗಾ ಹೇಳಿದ ಭವಿಷ್ಯ. ಇನ್ನು ಯುರೋಪಿಯನ್ ಒಕ್ಕೂಟದಲ್ಲಿ ಆರ್ಥಿಕ ಕುಸಿತ ಕಾಣಿಸಿಕೊಳ್ಳಲಿದೆ ಅನ್ನೋ ಬಗ್ಗೆ ಆಕೆ ಭವಿಷ್ಯ ನುಡಿದಿದ್ದಾರೆ. ರಷ್ಯಾ ದೇಶದಲ್ಲಿ ಆಕಾಶಕಾಯವೊಂದು ಭಾರಿ ಅನಾಹುತ ಸೃಷ್ಟಿಸಲಿದೆಯಂತೆ. ಬೆನು ಆಕಾಶಕಾಯದಿಂದ ಬಾಹ್ಯಾಕಾಶ ಧೂಳು ಮಾದರಿಯನ್ನ ಈ ವರ್ಷದ ಆರಂಭದಲ್ಲಿ ಸಂಗ್ರಹ ಮಾಡಿತ್ತು. ಅದು ಸಂಗ್ರಹ ಮಾಡಿದ್ದು ನಾಸಾ. ಅದರ ಪ್ರಕಾರ ಆ ಆಕಾಶಕಾಯದಿಂದ ಸದ್ಯಕ್ಕೆ ಭೂಮಿಗೆ ಯಾವುದೇ ಅಪಾಯ ಇಲ್ಲ. ಆದ್ರೆ ಬಾಬಾ ವಂಗಾ ನುಡಿದ ಭವಿಷ್ಯದ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಷ್ಯಾದಲ್ಲಿ ಆಕಾಶಕಾಯವೊಂದು ಅನಾಹುತ ಸೃಷ್ಟಿಸಲಿದೆ. ಒಟ್ನಲ್ಲಿ ಅದೇನ್ ಕಾದಿದ್ಯೋ. ಅಷ್ಟಕ್ಕೂ ಯಾರು ಈ ಬಾಬಾ ವಂಗಾ? ಬಾಬಾ ವಂಗಾ ಹುಟ್ಟಿದ್ದು ಮೆಸಿಡೋನಿಯಾ ಸ್ಟ್ರುಮಿಕಾದ ಪಂದೇವಾ ಡಿಮಿಟ್ರೋವಾದಲ್ಲಿ. ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ದೃಷ್ಟಿ ಕಳ್ಕೊಂಡ್ರು. ಕೆಲ ಕಾಲ ಆಕೆ ನಾಪತ್ತೆ ಆಗಿದ್ರು. ಆಮೇಲೆ ಪತ್ತೆಯಾದ್ಮೇಲೆ ಮೊದಲ ಬಾರಿಗೆ ಭವಿಷ್ಯ ನುಡಿದ್ರು. ಎರಡನೇ ಪ್ರಪಂಚ ಯುದ್ಧದ ಟೈಮ್ನಲ್ಲಿ ಆಕೆಯ ಹೀಲಿಂಗ್ ಮೂಲಕ ಹೆಸರನ್ನ ಗಳಿಸಿದ್ರು. ಹಲವು ರಾಷ್ಟ್ರಗಳ ನಾಯಕರು ಆಕೆಯನ್ನ ಭೇಟಿ ಮಾಡಿದ್ರು. ಅಮೆರಿಕದ ವಿಶ್ವ ವಾಣಿಜ್ಯ ಕೇಂದ್ರದ ಮೇಲೆ ನಡೆದ ಭಯೋತ್ಪಾದನಾ ದಾಳಿಯು ಆಕೆ ನುಡಿದ ಭವಿಷ್ಯಗಳ ಪೈಕಿಯೇ ಹೆಚ್ಚು ಚಾಲ್ತಿಗೆ ಬಂತು. ಭೀಕರ ಭೀಕರ ಅಮೆರಿಕದ ಮೇಲೆ ಲೋಕದ ಹಕ್ಕಿಗಳ ದಾಳಿಗಳಾಗತ್ವೆ, ತೋಳಗಳು ಕೂಗಿಡುತ್ವೆ, ಅಮಾಯಕರ ರಕ್ತ ಹರಿಯತ್ತೆ ಅಂತ ಹೇಳಿದ್ರು ವಾಂಗಾ. ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಭವಿಷ್ಯ ಕೂಡ ನುಡಿದಿದ್ದಾರೆ ಬಾಬಾ ವಂಗಾ. ಆದ್ರೆ ಬಾಬಾ ವಂಗಾ ಅವರ ಭವಿಷ್ಯ ನಿಜವಾಗತ್ತಾ ಏನಾಗತ್ತೆ ಅನ್ನೋದು ಕಾದ್ ನೋಡ್ಬೇಕು.